ಇವತ್ತು ಬೆಳಗ್ಗೆ ಯಾವುದೋ ಒಂದು ಸಾವಿಗೆ ಅಂತ ನಮ್ಮ ತೊರೆಬೊಮ್ಮಳ್ಳಿಯ ಗ್ರಾಮದವರು ಎಲ್ಲರೂ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಮಹದೇಶ್ವರ ಬೆಟ್ಟದಿಂದ ಬಂದಂಥ ಒಂದು ಕಾರು ಯಾವುದೋ ಅಡ್ಡ ಬಂದಿದ್ದ ಗಾಡಿನ ತಪ್ಪಿಸ್ಲಿಕ್ಕೆ ಹೋಗಿ ಈ ಒಂದು ವಾಹನಕ್ಕೆ ಡಿಕ್ಕಿ ಹೊಡೆದು ಸುಮಾರು ಇಪ್ಪತ್ತೆಂಟು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದರಲ್ಲಿ ಒಂದು ಮೂರು ಜನಕ್ಕೆ ಸ್ವಲ್ಪ ಆಪ್ರೇಷನ್ನು ಮಾಡುವಂಥ, ಒಬ್ರಿಗೆ ಹೆಡ್ ಇಂಜುರಿ, ಒಬ್ರಿಗೆ ಕಾಲು ಮುರಿದಿದೆ, ಸಣ್ಣ ಪುಟ್ಟ ಇದಾಗಿದೆ. ಒಂದು ಎರಡು ಮೂರು ಜನಕ್ಕೆ ಬಿಟ್ಟರೆ ಮಿಕ್ದವ್ರದ್ದು ಏನೂ ತೊಂದರೆ ಇಲ್ಲ. ಅವರು ಕೂಡ ಎಲ್ಲ ಕಾನ್ಸಿಯನ್ಸಲ್ಲಿ ಇದ್ದಾರೆ, ಯಾರ್ದು ಏನು ಡೇಂಜರ್ ಸಿಚುವೇಶನ್ ಯಾರಿಲ್ಲ, ಎಲ್ಲ ಔಟ್ ಆಫ್ ಡೇಂಜರು, ಎಲ್ಲರೂ ಆರಾಮಾಗಿದ್ದಾರೆ ಈಗ.
ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ, ಬೇರೆ ಕಡೆ.
ಹಾಂ, ಯಾರೋ ಒಂದಿಬ್ಬರು ಮಾತ್ರ ಅವರು ಮೈಸೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತಿದ್ದಾರೆ ಅವ್ರ ಮಕ್ಕಳು. ಸೊ ಅದಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಎಲ್ಲ ನಮ್ಮ ವಿಮ್ಸನ್ನಿಂದ ವ್ಯವಸ್ಥೆ ಮಾಡಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಈಗ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವರು ಔಟ್ ಆಫ್ ಡೇಂಜರ್, ಏನು ತೊಂದರೆ ಇಲ್ಲ. ಅವರೇನೋ ಅಲ್ಲಿ ನಾವು ಬೇರೆ ಕಡೆ ಮಾಡಿಸ್ಕೊತೀವಿ ಅಂತ ಅವರೇ ಖುದ್ದಾಗಿ ಅವ್ರ ಮಕ್ಕಳು ಕೇಳ್ತಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಕಳಿಸ್ಕೊಡ್ತಿದ್ದಾರೆ ಹಾಸ್ಪಿಟ್ಲಿಂದ. ಹಾಂ,
ಖಾಸಗಿ ಆಸ್ಪತ್ರೆಗೆ.
ಅಂಥ ಅಂಥ ಸಂದರ್ಭ ಬಂದರೆ ನಾವು ವೈಯಕ್ತಿಕವಾಗಿ ಏನಾದರೂ ನಾವು ಸಹಾಯ ಮಾಡ್ತೀವಿ. ಸೊ ಇಲ್ಲಿ ಎಲ್ಲ ಸರ್ಕಾರಿ ವೆಚ್ಚದಲ್ಲಿ ಇಲ್ಲಿ ಚಿಕಿತ್ಸೆ ನಡೀತಾ ಇದೆ. ಬೇರೆ ಎಕ್ಸ್ಟ್ರಾ ಬಂದರೆ ನಾವು ವೈಯಕ್ತಿಕವಾಗಿ ಏನಾದರೂ ಅವ್ರಿಗೆ ಸಂಬಂಧಪಟ್ಟವ್ರಿಗೆ.
ಅಲ್ಲ ಸರ್, ಒಂದೇ ಆಟೋದಲ್ಲಿ ಸರ್ ಅಷ್ಟೊಂದು ಜನ ಹೋಗ್ತಾರಲ್ಲ ಸರ್, ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕೋಕ್ಕೆ ಇದು ಮಾಡ್ತಾರಲ್ಲ ಸರ್.
ವೆಹಿಕಲ್ಲು ಟಾಟಾ ಏಸಲ್ಲಿ ಜನ ಕರ್ಕೊಂಡು ಹೋಗಂಗಿಲ್ಲ ಅಂತ ಹೇಳಿ ಭಾಳಷ್ಟು ಅದು ನಡೀತಾನೆ ಇದೆ.
ಇಪ್ಪತ್ತೆರಡು ಜನ, ಇಪ್ಪತ್ತೈದು ಜನ ಹೋಗ್ತಾರೆ ಅಂದರೆ.
ಇದು ನಾಲ್ಕನೇ ಪ್ರಕರಣ. ಮಳವಳ್ಳಿ ಹತ್ರನೂ ಮೂರಾಗಿದೆ, ಮದ್ದೂರಲ್ಲಿ ಎರಡಾಗಿದೆ.
ಇದು ಏನಾಗಿದೆ, ಈ ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ಏನು ಅಂದರೆ ಅದೇ ಒಂದು ಕಲ್ಚರಲ್ಲಿ ಬೆಳೆದು ಬಂದಿರೆ ದಿನೇ ದಿನೇ ಇದು ಸರಿಯಾಗಬೇಕು. ಒಂದೇ ಕಾಲದಲ್ಲಿ ಏಕಾಏಕಿ ಸರಿಯಾಗಲ್ಲ. ಯಾಕೆಂದರೆ ಪೊಲೀಸ್ ಇಲಾಖೆಯವರು ಕೂಡ ಏನು ಎಲ್ಲರನ್ನೂ ದಿನನಿತ್ಯ ಪ್ರತಿಯೊಂದು ಗಾಡಿನೂ ಚೆಕ್ ಮಾಡೋಕ್ಕಾಗಲ್ಲ. ಸೊ ಅವ್ರು ಹೋಗೋದು ಬರೋದು ಚಲನವಲನಗಳು ಯಾರಿಗೂ ಗೊತ್ತಿರಲ್ಲ. ಏನೋ ತುರ್ತು ಅಂದಾಗ ಯಾವುದೋ ಒಂದು ಗಾಡಿ ಸಿಕ್ಕಿದ್ರೆ ಎಲ್ಲೋ ಸಾವಾಗಿತ್ತಂತೆ, ಸಡನ್ನಾಗಿ ಎಲ್ಲ ತ ನಾನು ನಾನು ಅಂತ ಹೊರಟಿದ್ದಾರೆ. ಸೊ ಹಂಗಾಗಿ ಜಾಸ್ತಿ ಜನ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಕ್ರಮ ತಗೊಳ್ಳೋಕ್ಕೂ ಪೊಲೀಸ್ ಇಲಾಖೆಗೆ ಸೂಚನೆಯನ್ನು ಕೊಡ್ತೀವಿ.
ಅಂದರೆ ಗಾರ್ಮೆಂಟ್ಸ್ಗಳಿಗೂ ಕೂಡ ಪ್ರತಿನಿತ್ಯ ಕೂಡ ಸಾಕಷ್ಟು ಮಹಿಳೆಯರು ಹೋಗ್ತಾ ಇರ್ತಾರೆ, ಸಾಕಷ್ಟು ಜನ ತುಂಬಿರ್ತಾರೆ ಕೂಡ.
ಈಗ ಅದು ಕೆಲವು ಭಾಗದಲ್ಲಿ ಹೋಗ್ತಾರೆ. ಸೊ ಅವ್ರಿಗೂ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಈಗಾಗಲೇ ನಾವು ಮೀಟಿಂಗನ್ನು ಮಾಡಿದಂಥ ಸಂದರ್ಭದಲ್ಲಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಅದನ್ನು ಸರಿಪಡ್ಕೊಳ್ಸೋ ಕೆಲಸನೂ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಸೂಚನೆಯನ್ನು ಅವ್ರಿಗೂ ಕೊಟ್ಟಿದ್ದಾರೆ ಈಗಾಗಲೇ.
ಬನ್ನಿ.
ಅವರು ಕಾರ್ಮಿಕ ಕಾರ್ಮಿಕರಿಗೆ ವೆಹಿಕಲ್ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬಸ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಈಗ ಬಸ್ಗಳು ನಮ್ಮಲ್ಲಿ ಸಾಕಷ್ಟಿವೆ.
ಸಾಕಷ್ಟಿವೆ, ಅಲ್ಲಿ ಸ್ಟಾಪ್ ಕೊಡಲ್ಲ ಅವ್ರು ಹಿಡಿಬೇಕು.
ಅಲ್ಲಲ್ಲ, ಪ್ರತ್ಯೇಕವಾಗಿ ಬ ಗಾರ್ಮೆಂಟ್ಗೆ ಕರ್ಕೊಂಡು ಹೋಗುವಂಥ ಬಸ್ಗಳು ಇದ್ದಾವೆ. ಸುಮಾರು ಐವತ್ತರವತ್ತು ಬಸ್ಸು ನಮ್ಮ ಮದ್ದೂರು ಭಾಗದಲ್ಲೇ ಓಡಾಡ್ತವೆ. ಖಾಸಗಿ ಬಸ್ಗಳು ಅವ್ರನ್ನ ಗ್ರಾಮಗಳಲ್ಲಿ ಪಿಕಪ್ ಮಾಡಿ ಬಿಡೋದು, ಮತ್ತು ಕೆಲಸ ಮುಗಿದ ನಂತರ ವಾಪಸ್ಸು ಗ್ರಾಮಕ್ಕೆ ಬಿಡೋದು, ಇದು ನಡೀತಾ ಇದೆ. ಅದು ಮೀರಿ ಕೆಲವು ಒಂದೇ ನಾಲ್ಕಾರು ಆಟೋಗಳು ಕೂಡ ಓಡಾಡ್ತವೆ. ಅದರದ್ದು ಮಾಹಿತಿ ಬಂದಿದೆ. ಅದಕ್ಕೆ ಈಗಾಗಲೇ ತಪ್ಪಿಸಲಿಕ್ಕೆ ಏನು ಕ್ರಮ ತಗೋಬೇಕು ಅದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಸರಿಪಡಿಸ್ಕೊಳ್ತೀವಿ ಅನ್ನುವಂಥದ್ದು ಹೇಳಿದ್ದಾರೆ. ಸರಿಪಡಿಸ್ಕೊಂಡಿಲ್ಲ ಅಂದರೆ ಕ್ರಮ ತಗೊಳ್ತಾರೆ ಪೊಲೀಸರು. Thank you.